Hi guys, welcome back to my new vlog. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ನನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ. ಸೊ ಇವಾಗ ನನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀನಿ. ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತು ನಿಮಗೆ ಸಿಗ್ತೀನಿ. ಇವತ್ತಿನ ವ್ಲಾಗ್ನ ವಾಚ್ ಮಾಡಿ ಬನ್ನಿ ಗೈಸ್. ಓಕೆ ಗೈಸ್, ಸೊ ಅಲ್ಲಿಂದ ಬಂದು ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿ, ಸೊ ಇವಾಗ ನಾನು ನಮ್ಮ ಮನೆ HOME TOUR ಕೊಡ್ತೀನಿ ಇವತ್ತು ನಿಮಗೆ ಈ ವ್ಲಾಗಲ್ಲಿ. ಸೊ ನಮ್ಮ ಮನೆ ಹೇಗಿದೆ, ಎಷ್ಟಿದೆ ಅಂತ, ಸೊ ನಮ್ಮನೆ ಹೋಮ್ ಟೂರ್ನ ಕೊಡ್ತೀನಿ. ಸೊ ಬನ್ನಿ HOME TOUR ನೋಡ್ಕೊಂಬರೋಣ. ಗೈಸ್, ಫಸ್ಟು ನಮ್ಮನೆ ಎಂಟ್ರೆನ್ಸಿಗೆ ಒಂದು ಬಾಗಿಲು. ಸೊ ಹಿಂಗೆ ಒಳಗೆ ಬಂದರೆ ನಮ್ಮದು ಓನ್ಲಿ ಸಿಂಗಲ್ ಹಾಲ್ ಇದೆ ಅಷ್ಟೇ. ಸೊ ಒಂದೇ ಹಾಲ್ ಇರೋದು, ಈ ಒಂದೇ ಹಾಲು ನಮ್ಮನೇಲಿ. ಹಾಗೆ ನಾನು ಸಾಕಿದಂಥ ಒಂದು ಫಿಶ್ಶು. ಸೊ ಇಲ್ಲೇ ಕೆಳಗಡೆ ನಮ್ಮ ಲವ್ ಬರ್ಡ್ಸ್ ಇದ್ದಾವೆ. ಸೊ ಅದಾದಮೇಲೆ ಒಂದು ನಮ್ಮ ಟಿ ವಿ ಇದೆ. ಸೊ ಇದು ನನ್ನ ಫೋಟೋ, ಇದು ನಮ್ಮ ಅಪ್ಪ ಅಮ್ಮ ಫೋಟೋ. ಸೊ ಅಲ್ಲಿ ಮೇಲಿರೋದು ನಮ್ಮ ಸಿಸ್ಟರ್ ಫೋಟೋ. ಸೊ ಇಷ್ಟು ಒಂದು ಹಾಲ್ ಆಯಿತು. ಆಮೇಲೆ ಇಲ್ಲಿ ಬಂದರೆ ಕಿಚನ್, ಕಿಚನ್ ಒಳಗಡೆನೆ ಸೊ ನಮ್ಮದು ವಾಶ್ರೂಮ್ ಇರೋದು ನಮ್ಮ ಮನೆದು. ಸೊ ಇದಿಷ್ಟು ನಮ್ಮ ಮಮ್ಮಿ ಏರಿಯಾ, ಅಂದರೆ ಕಿಚನ್ ಏರಿಯಾ. ಸೊ ಇಷ್ಟೇ ಗೈಸ್, ನಮ್ಮ ಮನೆ ಹೋಮ್ ಅಂದರೆ ಸಣ್ಣದಿದೆ, ಸ್ಮಾಲ್, ಲೈಟಾಗಿ ನಾವು ಯಾರು ಜಾಸ್ತಿ ಇರಲ್ಲ ಮನೇಲಿ. ಹಾಗಾಗಿ ಒಂದು ಸಿಂಗಲ್ ಒಂದು single hall, so T V ಗಿವಿ ಮತ್ತು ಕಿಚನ್ನು, ಒಂದು ವಾಶ್ರೂಮು. ಇದು ನಮ್ಮ ಮನೆ ಈ ರೀತಿ ಇದೆ ಗೈಸ್. ಸೊ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿರೋ ಮನೆಗೂ ಹೋಗ್ಬೋದು. ಸೊ ಈಗ ಸದ್ಯಕ್ಕೆ ನಾವು ಮನೇಲಿ ಯಾರು ಜಾಸ್ತಿ ಇರಲ್ಲ, ಎಲ್ಲ ಎಲ್ಲ ವರ್ಕ್ ಅಂತ ಹೋಗ್ತಿರ್ತೀವಲ್ಲ. ಸೊ ನೈಟ್ ಅಷ್ಟಿಗೆ ಒಂದು ಲೈಟಾಗಿರಲಿ ಅಂತ ಹೇಳಿ ಈ ಮನೆ ಚೂಸ್ ಮಾಡಿಕೊಂಡು ಸೊ ಈ ಈ ಮನೇಲಿ ನಾವಿರೋದು. ಸೊ ನಮ್ಮ ಮನೆ HOME TOUR ಹೇಗೆ ಅನಿಸ್ತು ಅಂತ ನೀವು ಕಾಮೆಂಟ್ ಮಾಡಿ. ಸೊ ಬನ್ನಿ, ಇವಾಗ ನನಗೆ ಹೊಟ್ಟೆ ಹಸಿತಿದೆ, ನೆಕ್ಸ್ಟು ಊಟ ಮಾಡಿ ನೆಕ್ಸ್ಟ್ ಏನು ನೋಡೋಣ. ಗೈಸ್, ಇವಾಗ ಹೊಟ್ಟೆ ಹಸಿತಿತ್ತು ಅಂತ ಮ್ಯಾಗಿ ಮಾಡ್ಕೊಂಡು ತಿಂತಾ ಇದ್ದೀನಿ. ಸೊ ಓಕೆ ಗೈಸ್, ಫೈನಲ್ ನಾನು ಮ್ಯಾಗಿ ತಿಂದು ಮಲಗ್ದವನು ಈಗ ಎದ್ದಿದ್ದೀನಿ ಸಂಜೆ ಆರು ಗಂಟೆಗೆ. ಸೊ ಈಗ ಎದ್ದೆ ಗೈಸ್, ನೋಡ್ಬೋದು. ಸೊ ಬನ್ನಿ, ಇವಾಗ ನಾನು ಅಂಗಡಿ ಹತ್ರ ಹೋಗ್ತೀನಿ, ಮಮ್ಮಿ ಬರ್ತಾ ಇದ್ದಾರೆ. ಸೊ ಹೋಗೋಣ ಗೈಸ್. ಹೋಟ್ಲ್ ಹತ್ರ ಬಂದು ಆಮ್ಲೆಟ್ ತಿಂತಾ ಇದ್ದೀನಿ. ಸೊ ಗೈಸ್, ಇವಾಗ ನಾನು ಅಲ್ಲಿಂದ ತಿಂದು ಬಂದು ರೆಡಿಯಾಗಿ, ಸೊ ನಾನು ಹೇಮಂತಣ್ಣ ಇವಾಗ ಒಂದು ಮದ್ವೆಗೆ ಹೋಗ್ತಿದ್ದೀವಿ. ಸೊ ಇವಾಗ ಮದ್ವೆಗೆ ಹೋಗಿ ಬನ್ನಿ, ಹೋಗಿ ತಿಂದು ಬರೋಣ. ಮದುವೆ ಹಾಲಲ್ಲಿ ಬಂದು ಕೂತಿದ್ದೀವಿ, ಊಟ ಬರುತ್ತೆ, ಊಟ ಮಾಡಿ ಮನೆಗೆ ಹೋಗೋದೆ. ಸೊ ಬನ್ನಿ. ಸೊ ಓಕೆ ಗೈಸ್, ಅಲ್ಲಿಂದ ನಾವು ಮದುವೆ ಮುಗಿಸ್ಕೊಂಡು ಸೊ ಮನೆಗೆ ಬಂದಿದ್ದೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮ್ಮ ಮನೆ HOME TOUR ಎಲ್ಲರೂ ನೋಡಿದ್ದೀರಾ ಅನ್ಕೊಂತೀನಿ. ಸೊ ಹೀಗೆ ವಾಚ್ ಮಾಡ್ತೀರಿ. Thank you for watching. ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಗೈಸ್.